ಹಲೋ ಎಲ್ರಿಗೂ ನಮಸ್ಕಾರ. ಹಲವು ದಿನಗಳ ಬಳಿಕ ಥ್ರಿಲ್ಲರ್ ಮ್ಯಾಚ್ ಕೊಟ್ಟಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಗುಜರಾತ್ ಜೈಂಟ್ಸ್ ವಿರುದ್ಧ ರೋಚಕ ಡ್ರಾ ಮಾಡೋ ಮುಖಾಂತರ ಮತ್ತೊಮ್ಮೆ ಸೀಸನ್ನಲ್ಲಿ ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಎಂಟಕ್ಕೆ ಎಂಟು ಸೋತು ಕಂಗೆಟ್ಟಿರುವ ಬುಲ್ಸ್ಗೆ ಒಂದು ಡ್ರಾ ಮೂಲಕ ಹುಮ್ಮಸ್ಸು ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಇವತ್ತು ಕಮ್ ಬ್ಯಾಕ್ ಮಾಡಿರೋ ಶೈಲಿ ಕೂಡ ಹಾಗೇನೇ ಇತ್ತು. ಸೊ ಕೊನೆಯ ಮಿನಿಟ್ನಲ್ಲಿ ಮ್ಯಾಜಿಕ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅಂತೂ ಇಂತೂ ಒಂದು ಡ್ರಾನಾದರೂ ಆಯಿತು ಹಲವು ದಿನಗಳ ಬಳಿಕ. ಬೆಂಗಳೂರು ಫ್ಯಾನ್ಸ್ಗೆ ಕೊಂಚ ನಿಟ್ಟುಸಿರು ಬಿಡುವಂತೆ ಮಾಡಿದೆ ಅಂತಲೇ ಹೇಳ್ಬೋದು ಇದು. ಸೊ ಮ್ಯಾಚ್ನಲ್ಲಿ ಏನಿತ್ತು ಸಹ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಂದ್ಯದ ಮೊದಲನೇ ಹಾಫು ಎರಡು ಈಕ್ವಲ್ ಆಗಿ ಸಾಗ್ತಾ ಇತ್ತು ಸ್ಟಾರ್ಟಿಂಗ್ನಿಂದಲೇ ಕೂಡ. ಒಂದು ಅಂಕ ಬೆಂಗಳೂರಿಗೆ ಬಂದರೆ ಒಂದು ಅಂಕ ಗುಜರಾತ್ ಜೈಂಟ್ಸ್ಗೆ ಬರ್ತಾಯಿತ್ತು. ಜಾಸ್ತಿ ಏನು ಇದಾಗ್ತಾ ಇರಲಿಲ್ಲ. ಸೊ ಪ್ರದೀಪ್ ನರ್ವಾಲ್ ಕೊಂಚ ರೈಡಿಂಗ್ನಲ್ಲಿ ಸಖತ್ತಾಗಿ ಮಾಡಿದ್ರು ಬೆಂಗಳೂರು ಕಡೆಯಿಂದ ಅಂತ ಬಂದರೆ, ಆ ಕಡೆ ರಾಕೇಶ್ ಅವರು ಸಖತ್ತಾಗಿ ಮಾಡ್ತಾಯಿದ್ರು. ಸೊ ಇವರನ್ನು ಮೇನ್ ರೈಡರ್ ಆಗಿರೋ ಗುಮಾನ್ ಸಿಂಗ್ ಅವರನ್ನು ಬೆಂಗಳೂರು ಬುಲ್ಸ್ ಅವರು ಸಖತ್ತಾಗಿ ಟ್ಯಾಕಲ್ ಮಾಡ್ತಾಯಿದ್ರು. ನಿತಿನ್ ರಾವಲ್ ಅಂತೂ ಸಖತ್ತಾಗಿ ಟ್ಯಾಕಲ್ಸ್ಗಳನ್ನು ಮಾಡ್ತಾಯಿದ್ರು. ಅವರಿಗೆ ಸೌರಭ್ ನಂದಲ್ ಕೂಡ ಕೊಂಚ ಸಾಥ್ ಕೊಡ್ತಾರೆ. ಸೊ ಇದರೊಂದಿಗೆ ಈಕ್ವಲ್ನಲ್ಲಿ ಸಾಗ್ತಾಯಿತ್ತು ಪಂದ್ಯ. ಸೊ ಕೊನೆಯಲ್ಲಿ ಕೊಂಚ ಪಾಯಿಂಟ್ ಬೆಂಗಳೂರು ಬುಲ್ಸ್ಗೆ ಮುನ್ನಡೆ ಸಾಧಿಸಿತ್ತು. ಬೆಂಗಳೂರು ಬುಲ್ಸ್ ಹದಿನೈದರಲ್ಲಿದ್ದರೆ ಗುಜರಾತ್ ಜೈಂಟ್ಸ್ ಹದಿಮೂರರಲ್ಲಿ ಇತ್ತು ಮೊದಲ ಹಾಫ್ ಮುಗಿಯುವಷ್ಟರಲ್ಲಿ. ಸೊ ಅದಾದ ಬಳಿಕ ಬೆಂಗಳೂರು ಬುಲ್ಸ್ ಕೇವಲ ಎರಡು ಮೂರು ಜನ ಇದ್ದರು ಫಸ್ಟ್ ಹಾಫ್ ಮುಗಿಯುವಾಗ. ಸೊ ಕೊನೆಗೆ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗ ಬೆಂಗಳೂರು ಬುಲ್ಸ್ ಮೊದಲ ಐದು ನಿಮಿಷದೊಳಗೆ ಆಲ್ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇದರೊಂದಿಗೆ ಗುಜರಾತ್ ಜೈಂಟ್ಸ್ಗೆ ಐದು ಆರು ಅಂಕಗಳ ಲೀಡ್ ಬರುತ್ತೆ. ಸೊ ಈ ಲೀಡನ್ನು ಕಡಿಮೆ ಮಾಡೋದಕ್ಕೆ ಸುಶೀಲ್ ಅವರನ್ನು ಕರ್ಕೊಳ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಅವರು ಕೂಡ ಸಖತ್ತಾಗಿಯೇ ವರ್ಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ತಮ್ಮ ಫಾಸ್ಟ್ ರೈಡಿಂಗ್ ಮುಖಾಂತರ ಪಾಯಿಂಟ್ಸ್ಗಳನ್ನು ತರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸುಶೀಲ್ ಅವರು. ಸೊ ಇವರಿಗೆ ಡಿಫೆಂಡಿಂಗ್ನಲ್ಲಿ ನಿತಿನ್ ರಾವಲ್ ಸಪೋರ್ಟ್ ಕೊಡ್ತಾರೆ. ಇದರೊಂದಿಗೆ ಅಂತರವನ್ನು ಕಡಿಮೆ ಮಾಡ್ಕೊಳ್ತಾ ಬರ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಕೊನೆಯಲ್ಲಿ ಕ್ರೂಷಿಯಲ್ ಆಗಿ ಒಂದು ಆಲ್ಔಟನ್ನು ಮಾಡ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಇದರೊಂದಿಗೆ ಒಂದು ಅಂಕಗಳ ಮುನ್ನಡೆ ಗುಜರಾತ್ ಜೈಂಟ್ಸ್ ಕಡೆ ಇರುತ್ತೆ. ಅದನ್ನು ಕೂಡ ಸುಶೀಲ್ ಮತ್ತೊಂದು ರೈಡ್ನ ಮುಖಾಂತರ ಈಕ್ವಲ್ ಮಾಡ್ಕೊಳ್ತಾರೆ. ಸೊ ಇದರೊಂದಿಗೆ ಈಕ್ವಲ್ನಲ್ಲಿ ಸಾಗ್ತಾಯಿತ್ತು. ಬೆಂಗಳೂರು ಬುಲ್ಸ್ ವೇಸ್ಟ್ ಮಾಡ್ತಾಯಿದ್ರು ರೈಡನ್ನು. ಆದರೆ ಗುಜರಾತ್ ಜೈಂಟ್ಸ್ಗೆ ಗೆಲುವಿನ ಅವಶ್ಯಕತೆ ಇರೋದರಿಂದ ಅವರು ಬೆಂಗಳೂರು ಬುಲ್ಸ್ಗೆ do or die ರೈಡನ್ನು ನೀಡ್ತಾರೆ. ಅದರಲ್ಲಿ ಸುಶೀಲ್ ಅವರು ಫಾಸ್ಟಾಗಿಯೇ ರೈಡ್ ಮುಗಿಸ್ತಾರೆ. ಅದು ಖುಷಿ ವಿಚಾರನೇ ಆಯಿತು. ಸೊ ಅದಾದ ಬಳಿಕ ಗುಜರಾತ್ ಜೈಂಟ್ಸ್ಗೆ ಕೊನೆಯ ರೈಡ್ do or die ಬರುತ್ತೆ. ಸೊ ಅದರಲ್ಲಿ ಸಖತ್ತಾಗಿ ಟ್ಯಾಕಲ್ ಮಾಡೋ ಮುಖಾಂತರ ಆಲ್ಮೋಸ್ಟ್ ಇಂಚಸ್ಸಲ್ಲಿ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಮಲ್ಟಿಪಲ್ ರೈಡ್ ಬರ್ತಾಯಿತ್ತು ಕೊನೆಯ ರೈಡಿಂಗ್ನಲ್ಲಿ. ಸೊ ಅದನ್ನು ತಪ್ಪಿಸಿ ಇದರೊಂದಿಗೆ ಬೆಂಗಳೂರು ಬುಲ್ಸ್ ಒಂದು ಡ್ರಾ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಎಂಟಕ್ಕೆ ಎಂಟು ಪಂದ್ಯ ಸೋತಿದ್ರು ಕಂಟಿನ್ಯೂಸ್ ಆಗಿ. ಅದರಿಂದ ಕಂಗೆಟ್ಟಿದ್ದ ಬುಲ್ಸ್ಗೆ ಒಂದು ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ವಿನ್ ಆಗ್ತಾ ಫಿನಿಶ್ ಮಾಡಬೇಕು ಸಖತ್ತಾಗಿ ಈ ಸೀಸನನ್ನು. ಪ್ಲೇ ಆಫ್ಸ್ಗಂತೂ ಹೋಗೋದಕ್ಕೆ ಆಗಲ್ಲ, ಅದನ್ನು ಆಸೆ ಬಿಟ್ಟುಬಿಟ್ಟಿದ್ದಾರೆ. ಸೊ ಅದು ಆಗೋದು ಇಲ್ಲ ಬಿಡಿ. ಇವಾಗ ಟಾಪ್ ಬರಬೇಕು. ಈ ಸೀಸನನ್ನು ಒಂದು ಹೈ ನೋಟ್ನೊಂದಿಗೆ ಎಂಡ್ ಮಾಡಬೇಕಾಗಿದೆ ಬುಲ್ಸ್ ತಂಡಕ್ಕೆ. ನೋಡೋಣ ಅದೇ ರೀತಿ ಮಾಡ್ತಾರಾ ಅಂತ. ಸದ್ಯಕ್ಕಂತೂ ಒಂದು ಥ್ರಿಲ್ಲಿಂಗ್ ಮ್ಯಾಚ್ ಬಂದಿದೆ. I hope ನೀವೆಲ್ಲ ನೋಡಿರ್ತೀರ ಈ ಮ್ಯಾಚನ್ನು. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.